ಸಿನಿ ಟಾಕ್ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ವಿನೂತನವಾದಂಥ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ನಿಮ್ಮೆಲ್ಲರ ಗಮನದಲ್ಲಿ ಇರುವಂತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಲನಚಿತ್ರ ನಟರಾದಂತಹ ಸಾಹಸ ಸಿಂಹ ಕೋಟಿಗೊಬ್ಬ ಸಿರಿವಂತ ಹೃದಯವಂತ ನಾಯಕ ನಟರಾದಂತಹ ವಿಷ್ಣುವರ್ಧನ್ ರವರ ಸ್ಮಾರಕದ ವಿಚಾರವಾಗಿ ಏನೆಲ್ಲ ಬೆಳವಣಿಗೆಗಳು ಆಗ್ತಿದೆ ಎಂಬುದು ನಿಮ್ಮ ಗಮನದಲ್ಲಿದೆ. ಆ ಎಲ್ಲ ವಿಚಾರಗಳ ಬಗ್ಗೆ ಮತ್ತೊಮ್ಮೆ ಇಲ್ಲಿ ಚರ್ಚಿಸುವುದು ಬೇಡ. ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಸಮಾಧಿ ಏನು ತೆರವುಗೊಂಡಿತು, ಇದರಿಂದ ಅವರ ಅಭಿಮಾನಿಗಳಿಗೆಲ್ಲ ಬಹಳ ಆಕ್ರೋಶ ಉಂಟಾಗಿತ್ತು, ತುಂಬಾ ನೋವಲ್ಲಿದ್ದರು, ತುಂಬಾ ದುಃಖ ಆಗಿತ್ತು ಅಂತ ಹೇಳಬಹುದು. ಈಗ ಆ ಅಭಿಮಾನಿಗಳಿಗೆಲ್ಲ ಕೊಂಚ ಸಮಾಧಾನ ಎನಿಸುವಂತಹ ವಿಷಯವೊಂದನ್ನು ಈ ಒಂದು ವಿಡಿಯೋ ಮುಖಾಂತರ ಹೇಳಲು ಇಚ್ಛೆಪಟ್ಟಿದ್ದೀವಿ. ಅದು ಏನಪ್ಪ ಅಂತಂದರೆ, ಕಿಚ್ಚ ಸುದೀಪ್ ಅವರ ಕೆಂಗೇರಿಯ ಹತ್ರ ಅವರ ಒಂದು ಜಾಗದಲ್ಲಿ ಅರ್ಧ ಎಕರೆ ಜಾಗವನ್ನು ವಿಷ್ಣು ಸ್ಮಾರಕ ಮರು ನಿರ್ಮಾಣ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ಆ ಒಂದು ಸ್ಮಾರಕ ಯಾವ ರೀತಿ ಮೂಡಿ ಬರಲಿದೆ, ಯಾವ ರೀತಿ ಇರಲಿದೆ ಅನ್ನುವಂತಹ ಒಂದು ವಿಡಿಯೋ ಮುಖಾಂತರ ಸಾಹಸ ಸಿಂಹರವರ 75ನೇ ವರ್ಷದ ಹುಟ್ಟುಹಬ್ಬದ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಸ್ಮಾರಕದ ಹೊಸ ಸ್ಮಾರಕ ಯಾವ ರೀತಿ ನಿರ್ಮಾಣಗೊಳ್ಳಲಿದೆ, ಯಾವ ರೀತಿ ಇರಲಿದೆ ಅನ್ನುವಂಥದ್ದನ್ನು ಒಂದು ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅದು ಈಗ ನಿಮಗಾಗಿ.
ಹಾಗಾದ್ರೆ ಬರೀ ಇಷ್ಟೇನಾ?
ನಮ್ಮ ಪ್ರೀತಿಯ ವಿಷ್ಣು ಸರ್ ಅವರ ವಿಚಾರದಲ್ಲಿ ಇಷ್ಟೇ ಖಂಡಿತ ಅಲ್ಲ.
ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ಈ ನಮ್ಮ ನೂತನ ವಾಹಿನಿಯನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಾಯುತ್ತೀರಿ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you.